ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಈ ದಿನಾಂಕದಂದು 100% ಜಮಾ ಆಗ್ತಾ ಇದೆ. ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಅನ್ನಭಾಗ್ಯ ಯೋಜನೆಯ 4 ತಿಂಗಳ ಅಕ್ಕಿ ಹಣ ಬರುತ್ತದೆ ಮತ್ತು ಪಿಂಚಣಿ ಹಣ ಇನ್ನೂ ಏಕೆ ಜಮಾ ಆಗಿಲ್ಲ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡುತ್ತೇನೆ. ಅದಾದ ನಂತರ ಪಿಂಚಣಿ ಹಣ ಏಕೆ ಇನ್ನೂ ಜಮಾ ಆಗಿಲ್ಲ ಅಂತ ತಿಳಿಸ್ಕೊಡುತ್ತೇನೆ. ಇಲ್ಲಿ ಮೊದಲಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗ್ತದೆ ಅಂದರೆ, ಏನು KH Muniyappa sir ಅವರು ತಿಳಿಸಿರೋ ಪ್ರಕಾರ ಈಗ ಸೆಪ್ಟೆಂಬರ್ ತಿಂಗಳಿನಿಂದ ನಿಮಗೆ ಅಕ್ಕಿ ಹಣ ಬರಬೇಕಾಗಿತ್ತು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಇವತ್ತು ಡೇಟ್ ಬಂದ್ಬಿಟ್ಟು ಡಿಸೆಂಬರ್ 31. ಇನ್ನು ಒಂದು ಡೇ ಆದರೆ 4 ತಿಂಗಳ ಅಕ್ಕಿ ಹಣ ನಿಮಗೆ ಜಮಾ ಆಗಬೇಕು. ಡಿಸೆಂಬರ್ದು ಹಿಡಿದ್ರು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಇದೇ ಜನವರಿ 15 ತಾರೀಕು ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ KH Muniyappa sir ಅವರು ಒಂದು ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ನಾಳೆ ಹೊಸ ವರ್ಷ, ನ್ಯೂ ಇಯರು. ಆದ ಕಾರಣ ಇದೇ ಜನವರಿ 15 ತಾರೀಕು ಒಳಗಡೆ ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೇವೆ ಅಂತ KH Muniyappa sir ಅವರು ತಿಳಿಸಿದ್ದಾರೆ. ಈಗ ಏನು 4 ತಿಂಗಳ ಹಣ ಪೆಂಡಿಂಗ್ ಇದೆ ನೋಡಿ, 4 ತಿಂಗಳ ಹಣ ಅಥವಾ ಜನವರಿದು ಸೇರಿಸಿ 5 ತಿಂಗಳ ಹಣ ಆಗುತ್ತೆ. ಒಟ್ಟಿಗೆ ಬಿಡುಗಡೆ ಮಾಡಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಿಂದ ನಾವು ಪ್ರತಿ ಕುಟುಂಬದ ಒಂದು ವ್ಯಕ್ತಿಗೆ 10 kg ಅಂತೆ ಅಕ್ಕಿನೇ ಕೊಡ್ತೇವೆ ಅಂತ ಏನು KH Muniyappa sir ಅವರು ಅದನ್ನು ಕೂಡ ಒಂದು ಘೋಷಣೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಏನು ರಾಜ್ಯ ಸರ್ಕಾರದಿಂದ ಮೊದಲಿಗೆ 5 kg ಕೊಡ್ತಾ ಇದ್ರು ಮತ್ತು 2023ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತು 5 kg extra ಕೊಡ್ತೇವೆ ಅಂತ ರಾಜ್ಯ ಸರ್ಕಾರ ಒಪ್ಕೊಂಡಿತ್ತು. ಅದೇ ತರಹ ಅಕ್ಕಿ ಇಲ್ಲದ ಕಾರಣ ಹಣ ನೀಡ್ತಾ ಇದ್ರು. ಈಗ ಏನು ಕೇಂದ್ರ ಸರ್ಕಾರ ಅಕ್ಕಿ ಕೊಡಲು ನಿರ್ಧಾರ ಮಾಡಿದೆಯಂತೆ. ಪ್ರತಿ ಕೆಜಿಗೆ 28 ರುವಂತೆ ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಕೊಡ್ತಾ ಇದೆಯಂತೆ. ಆದ ಕಾರಣ ರಾಜ್ಯ ಸರ್ಕಾರಕ್ಕೂ ಕೂಡ ಉಳಿತಾಯವಾಗುತ್ತದೆ. ಹೇಗೆ ಅಂದರೆ 1 ಕೆಜಿಗೆ 34 ರುವಂತೆ ಹಣ ಹಾಕ್ತಾ ಇದ್ರು ಅವರು. ಈಗ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡ್ತಾ ಇದ್ದಾರೆ ನೋಡಿ, 1 ಕೆಜಿಗೆ 28ರಂತೆ. ಆದ ಕಾರಣ ಇವ್ರಿಗೆ ಸ್ವಲ್ಪ ಉಳಿತಾಯವಾಗುತ್ತದೆ ಅಂತ ರಾಜ್ಯ ಸರ್ಕಾರ ಈ ರೀತಿಯಾಗಿ ಏನು ಜನವರಿ ತಿಂಗಳ ತನಕ ಅಕ್ಕಿ ಹಣ ಕೊಡ್ತಾರೆ. ಅದರ ನಂತರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಪ್ರತಿಯೊಂದು ಕುಟುಂಬದ ತಲಾ ವ್ಯಕ್ತಿಗೆ 10 kg ಅಂತೆ ಅಕ್ಕಿ ಕೊಡ್ತಾರೆ ಅಂತ KH Muniyappa sir ಅವರು ಒಂದು ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನೆ ಕುರಿತು ಹೊಸ ಮಾಹಿತಿಯಾಗಿತ್ತು. ಇನ್ನು ಪಿಂಚಣಿ ಹಣ ಇನ್ನೂ ಏಕೆ ಜಮಾ ಆಗಿಲ್ಲ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಪಿಂಚಣಿ ಹಣ ಜಮಾ ಆಗಿದೆ. ಅದು ಯಾರಿಗೆ ಜಮಾ ಆಗಿದೆ ಅಂದರೆ, ಯಾರೆಲ್ಲ ಅಂಗವಿಕಲರಿದ್ದಾರೆ ನೋಡಿ ಅವರಿಗೆ ಮಾತ್ರ ಡಿಸೆಂಬರ್ 15 ತಾರೀಕು ಒಳಗಡೆ ಎಲ್ಲರೂ ಯಾರೆಲ್ಲ ಅಂಗವಿಕಲ ಇದ್ದಾರೆ ನೋಡಿ ಅವರಿಗೆ 12, 13 ತಾರೀಕು ಒಳಗಡೆ ಅಂಗವಿಕಲರ ಪಿಂಚಣಿ ಬಂದಿದೆ. ಇನ್ನುಳಿದ ವೃದ್ಧಾಪ್ಯ ವೇತನ, ವಿಧವಾ ವೇತನ ಪಿಂಚಣಿ ಹಣ ಏಕೆ ಬಂದಿಲ್ಲ ಅಂದರೆ, ಸರ್ಕಾರ ಈ ಹಿಂದೆ ಒಂದು ಮಾಹಿತಿ ತಿಳಿಸಿತ್ತು. ಅದೇನೆಂದರೆ, ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಪಂಚಾಯಿತಿಯಲ್ಲಿ ಹೋಗಿ ಅಥವಾ ಪೋಸ್ಟ್ ಆಫೀಸಲ್ಲಿ ಹೋಗಿ ಒಂದು ಪತ್ರ ಸಲ್ಲಿಸಬೇಕಂತ ಹೇಳಿತ್ತು. ಆ ಪತ್ರ ಯಾವುದು ಅಂದರೆ ಜೀವನ ಪ್ರಮಾಣ ಪತ್ರ ಸ್ನೇಹಿತರೆ. ಹೌದು, ಆ ಪತ್ರ ಯಾವುದು ಅಂದರೆ ಜೀವನ ಪ್ರಮಾಣ ಪತ್ರ. ಅಂದರೆ ನೀವು ಬದುಕಿದ್ದೀರಾ ಅಥವಾ ತೀರಿಕೊಂಡಿದ್ದೀರಾ ಅಂತ ಒಂದು ಪತ್ರ ಸಲ್ಲಿಸಬೇಕಾಗುತ್ತೆ ವರ್ಷಕ್ಕೆ ವರ್ಷಕ್ಕೆ. ಆದ ಕಾರಣ ಕೆಲವೇ ಜನರು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮತ್ತು ಆಲ್ಮೋಸ್ಟ್ 50% ಫಲಾನುಭವಿಗಳು ಯಾವುದೇ ರೀತಿಯ ಪಿಂಚಣಿ ಹಣ ಪಡೆಯುತ್ತಿದ್ದವರು ಮತ್ತು ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿಲ್ಲ. ಎಲ್ಲೇ ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ಪೋಸ್ಟ್ ಆಫೀಸಲ್ಲಿ ಮತ್ತು ಗ್ರಾಮವನ್ನು ಕರ್ನಾಟಕ ಒನ್ನಲ್ಲಿ ಯಾವುದೇ ರೀತಿ ಒಂದು ಪತ್ರ ಸಲ್ಲಿಸಿಲ್ಲ. ಆದ ಕಾರಣ ಸರ್ಕಾರ ಏನಂತ ಒಂದು ಮನವಿ ಮಾಡ್ತಾ ಇದೆ ಅಂದರೆ, ಯಾರೆಲ್ಲ ಜೀವನ ಪತ್ರನ ಸಲ್ಲಿಸಿಲ್ಲ ನೋಡಿ, ಈ ತಿಂಗಳಲ್ಲಿ ಸಲ್ಲಿಸಿ ಅಂತ ಸರ್ಕಾರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದೆ ಸ್ನೇಹಿತರೆ. ಆದ ಕಾರಣ ನೀವು ಕೇಳ್ಬೋದು ಸ್ನೇಹಿತರೆ, ಯಾರೆಲ್ಲ ಜೀವನ ಪ್ರಮಾಣ ಪತ್ರ ಸಲ್ಲಿಸಲ್ಲ ನೋಡಿ, ಅವರಿಗೆ ಪಿಂಚಣಿ ಹಣ ಬರಲ್ವ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಸಲ್ಲಿಸಿದ್ರು ಕೂಡ ನಡೆಯುತ್ತದೆ, ಸಲ್ಲಿಸಲಿಕ್ಕೆ ಅಂದರೂ ಕೂಡ ನಡೆಯುತ್ತದೆ. ಆದರೆ ಒಂದು ಜೀವನ ಪ್ರಮಾಣ ಪತ್ರ ಅಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ತೀರಿಕೊಂಡಿದ್ದರೆ, ನಿಮ್ಮ ಅಜ್ಜಿ ಅಥವಾ ಅಜ್ಜ ಯಾರಾದರೂ ತೀರಿಕೊಂಡಿದ್ದರೆ ಅವ್ರದ್ದು ಪಿಂಚಣಿ ಹಣ ನೀವು ಪಡೆದುಕೊಳ್ತೀರಲ್ಲ. ಆದ ಕಾರಣ ಸರ್ಕಾರ ಒಂದು ರೂಲ್ಸ್ ತಂದಿದೆ, ಯಾರೆಲ್ಲ ಜೀವಂತವಾಗಿರ್ತೀರ ನೋಡಿ ಅವರಿಗೆ ಮಾತ್ರ ನಾವು ಪಿಂಚಣಿ ಹಣ ಕೊಡ್ತೇವೆ ಅಂತ ಒಂದು ಸರ್ಕಾರ ಈ ಹಿಂದ್ಗಡೆ ಒಂದು ರೂಲ್ಸ್ ತಂದಿತ್ತು. ಆದ ಕಾರಣ ಇದುವರೆಗೆ ಪಿಂಚಣಿ ಹಣ ಬಿಡುಗಡೆ ಮಾಡಿಲ್ಲ. ಆದ ಕಾರಣ ನಿಮಗೆ ಪಿಂಚಣಿ ಹಣ ಯಾವಾಗ ಬರುತ್ತದೆ ಅಂದರೆ, ಇದೇ ಜನವರಿ ಫಸ್ಟ್ ವೀಕಲ್ಲಿ ಪಿಂಚಣಿ ಹಣ 100ಕ್ಕೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನೆ ಮತ್ತು ಪಿಂಚಣಿ ಹಣದ ಬಗ್ಗೆ ಹೊಸ ಮಾಹಿತಿ ಆಗಿತ್ತು. ಆದ ಕಾರಣ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.